ಓದ್ಕೊಂಡು ಬರುವಂತ ಕಾಲಕ್ಕೆ ಮಹಾರಾಜರು ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯನವರ ದಿವಾನ್ರು ಸರ್ ಎಂ ವಿ ಅವರು, ನೀನು ಹೇಗಾದ್ರೂ ಮಾಡಿ ಅಲ್ಲಿನ ಸೋಪ್ ತಯಾರಿಸುವಂತ ಟೆಕ್ನಾಲಜಿನ ಕಲ್ತ್ಕೊಂಡ್ಬರ್ಬೇಕು ಅಂತ ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ. ಈ ಇಂಗ್ಲೆಂಡ್ನವ್ರು ಎಂತ ವಂಚಕರು ಅಂದ್ರೆ ಎಲ್ಲವನ್ನ ಕಲಿಸ್ಕೊಟ್ಬಿಟ್ಟು ಯಾವುದೇ ಸೋಪ್ ಫ್ಯಾಕ್ಟ್ರಿಗೆ ಇವರನ್ನ ಒಳಕ್ ಬಿಟ್ಕೊಳ್ಳೋದಿಲ್ಲ. ಆದ್ರೆ ಗರಳಪುರಿ ಶಾಸ್ತ್ರಿಗಳು ಬಿಡ್ಬೇಕಲ್ಲ. ಅವರು ಬಹಳ ಕಷ್ಟಪಟ್ಟು ಒಬ್ಬ ಚರ್ಚಿನ ಪಾದ್ರಿಯನ್ನ ಸ್ನೇಹಿತನನ್ನಾಗಿ ಮಾಡ್ಕೊಳ್ತಾರೆ. ಅವರನ್ನ ಒಲಿಸಿಕೊಂಡು ಚರ್ಚಿನ ಪಾದ್ರಿಯ ಸಹಾಯದಿಂದ ಒಂದು ಸೋಪ್ ಫ್ಯಾಕ್ಟ್ರಿಗೆ ಹೋಗ್ತಾರೆ. ಅಲ್ಲಿನ ಟೆಕ್ನಾಲಜಿಯನ್ನೆಲ್ಲ ನೋಡ್ತಾರೆ. ಏಕಸಂಧಿಗ್ರಾಹಿಗಳಾಗಿದ್ದಂಥ ಗರಳಪುರಿ ಶಾಸ್ತ್ರಿಗಳು ಒಂದೇ ಬಾರಿಗೆ ಅವನ್ನೆಲ್ಲ ತನ್ನ ಮಿದುಳಿನಲ್ಲಿ ಶೇಖರಣೆ ಮಾಡಿಕೊಂಡು ಭಾರತಕ್ಕೆ ಬಂದು ಇಳೀತಾರೆ. ಸರ್ ಎಂ ವಿ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಜಾತಕ ಪಕ್ಷಿ ಅಂತ ಕಾಯ್ತಾ ಇರ್ತಾರೆ. ಬಂದ್ಯಪ್ಪ, ಕಲ್ತ್ಕೊಂಡ್ ಬಂದ್ಯಪ್ಪ, ಬಾ ಮತ್ತೆ. ಭಾರತದ ಮೊತ್ತ ಮೊದಲ ಮೈಸೂರು ಸ್ಯಾಂಡಲ್ ಸೋಪ್ ತಯಾರಾಗಿದ್ದು ಹೀಗೆ. ಸೋಸಲೆ ಗರಳಪುರಿ ಶಾಸ್ತ್ರಿಗಳನ್ನ ನಾವು ಪ್ರೀತಿಯಿಂದ ಸೋಪ್ ಶಾಸ್ತ್ರಿ ಅಂತ ಕರಿತೀವಿ.